ಇಲ್ಲಿ ಏನ್ ಬೇಕಾದರೂ ನಡೆಯಬಹುದೆಂಬ ಮಾತಿಗೆ ಆ ಹೊಲದಲ್ಲಿನ ಆ ಒಂದು ಗುಡಿಸಲು ಮನೆಯಲ್ಲಿ ಎದುರಾಗುತ್ತಿರುವ ಊಹೆಗೂ ನಿಲುಕದ ಚಕಿತಗಳೇ ಸಾಕ್ಷಿ. ಅಂತಹ ಕುತೂಹಲಕಾರಿ ಸಾಕ್ಷಿಗಳೇ ನಮ್ಮ ಇಂದಿನ ಹೀಗೂ ಉಂಟೆ. ಆ ಒಂದು ಹೊಲದಲ್ಲಿನ ಗುಡಿಸಲು ಮನೆಯಲ್ಲಿ ಎದುರಾಗುತ್ತಿರುವ ಊಹೆಗೂ ನಿಲುಕದ ಚಕಿತಗಳೇನು, ಅಚ್ಚರಿಗಳೇನು?
ಕರ್ನಾಟಕದಲ್ಲಿನ ಒಂದು ಗ್ರಾಮದ ಬಳಿಯಲ್ಲಿರುವ ಈ ಹೊಲದಲ್ಲಿನ ಈ ಗುಡಿಸಲಿನಲ್ಲಿ ನಡೆಯುತ್ತಿರುವ ಚಕಿತಗಳು ಊಹೆಗೂ ಮೀರಿದ್ದಾಗಿದೆ. ಆಧುನಿಕ ಲೋಕವನ್ನ ಬೆರಗಾಗಿಸುತ್ತಿವೆ. ಈ ಗುಡಿಸಲಿನಲ್ಲಿ ನಡೆಯುತ್ತಿರುವ ಊಹೆಗೂ ಮೀರಿದ ಚಕಿತಗಳಾದರೂ ಏನೆಂಬ ಪ್ರಶ್ನೆಗಳಿಗೆ ಸಿಗುವಂತಹ ಉತ್ತರವು ಇಡೀ ಮನುಕುಲವನ್ನ ಕುತೂಹಲದಲ್ಲಿ ಮುಳುಗಿಸುತ್ತೆ. ಈ ಗುಡಿಸಲಿನಲ್ಲಿ ಚಮತ್ಕಾರಗಳು ಎದುರಾಗುವುದಕ್ಕೂ ಮುಂಚೆ ಈ ಗುಡಿಸಲು ಅವರ ಕನಸಿನಲ್ಲಿ ಕಾಣಿಸಿಕೊಳ್ಳಲು ಆರಂಭಿಸಿತು. ಈ ಗುಡಿಸಲು ಮತ್ತೆ ಮತ್ತೆ ಅವರ ಕನಸಲ್ಲಿ ಕಾಣಿಸಲು ನಿಂತಿತು. ಗುಡಿಸಲಿರುವ ಹೊಲವು ಕಾಣಿಸಿಕೊಳ್ಳಲು ಆರಂಭಿಸಿತು. ಅಂತಹ ಕನಸು ಮತ್ತೆ ಮತ್ತೆ ಬೀಳಲು ಆರಂಭಿಸಿದ್ದಾದರೂ ಯಾರಿಗೆ ಅಂದ್ರೆ ಜರ್ಮನಿಯಲ್ಲಿ ಕೆಲಸ ಮಾಡುತ್ತಿದ್ದ ಓರ್ವ ಸಾಫ್ಟ್ವೇರ್ ಇಂಜಿನಿಯರ್ಗೆ. ಜರ್ಮನಿ ದೇಶದಲ್ಲಿರುವ ಆ ಒಂದು ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ, ರೋಬೋಟಿಕ್ಸ್ ವಿಷಯದಲ್ಲಿ ಪರಿಣತರಾದ ಆ ಓರ್ವರು ದಿನದಿಂದ ದಿನಕ್ಕೆ ಹೆಸರು ಮಾಡಲು ನಿಂತರು. ಕೆಲವೇ ತಿಂಗಳುಗಳಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿಬಿಟ್ಟರು.
ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಹೆಚ್ಚಿನ ಜವಾಬ್ದಾರಿಯನ್ನ ಹೊತ್ತು ಹೆಚ್ಚು ಹೆಚ್ಚು ಸಂಬಳ ಪಡೆಯಲು ನಿಂತ ಅವರಿಗೆ ಬೈಕ್ ರೈಡಿಂಗ್ ಒಂದು ಹಾಬಿಯಾಗಿತ್ತು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ, ಒಳ್ಳೆ ಬೈಕ್ ರೈಡರ್ ಆಗಿದ್ದ ಅವರಿಗೆ ಒಂದು ಚಕಿತ ಎದುರಾಗಲು ಆರಂಭಿಸಿತು. ಹಾಗೆ ಎದುರಾಗಲು ನಿಂತ ಚಕಿತವೇ ಕನಸಲ್ಲಿ ಕರ್ನಾಟಕದ ಆ ಒಂದು ಪ್ರದೇಶ ಕಾಣಿಸಿಕೊಳ್ಳುವುದು, ಅಲ್ಲಿ ಒಂದು ಗುಡಿಸಲು ಕಾಣಿಸಿಕೊಳ್ಳುವುದು. ಮತ್ತೆ ಮತ್ತೆ ಕನಸಲ್ಲಿ ಗುಡಿಸಲು ಕಾಣಿಸಿಕೊಂಡ ನಂತರ ಮತ್ತೊಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಕನಸಿನಲ್ಲಿ ಹಿಮಾಲಯವು ಕಾಣಿಸಿಕೊಳ್ಳುವುದು, ಋಷಿ ಮುನಿಗಳು ಕಾಣಿಸಿಕೊಳ್ಳುವುದು. ಕನಸಲ್ಲಿ ಹಿಮಾಲಯವು ಕಾಣಿಸಲು ನಿಂತ ನಂತರ, ಋಷಿಮುನಿಗಳು ಕಾಣಿಸಿಕೊಳ್ಳಲು ನಿಂತ ನಂತರ ಆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಮನಸ್ಸೆಲ್ಲ ಆಧ್ಯಾತ್ಮದ ಕಡೆಗೆ ಹೋಗಲು ನಿಂತಿತು. ದಿನಗಳು ಕಳೆದಂತೆ ಜರ್ಮನಿ ದೇಶದಲ್ಲಿ ಕೆಲಸ ಮಾಡುತ್ತಿದ್ದ ಆ ಸಾಫ್ಟ್ವೇರ್ ಇಂಜಿನಿಯರ್ ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ನಿರತರಾಗಲು ನಿಂತರು. ಅದರಿಂದ ಚಕಿತಗಳನ್ನ ಕಾಣಲು ನಿಂತರು. ಆಧ್ಯಾತ್ಮ ಜೀವನವು ಚಕಿತಗಳನ್ನು ಎದುರಾಗಿಸಲು ನಿಂತ ನಂತರ ಆ ಸಾಫ್ಟ್ವೇರ್ ಇಂಜಿನಿಯರ್ ಏಕಾಏಕಿ ಒಂದು ನಿರ್ಧಾರವನ್ನ ಮಾಡಿದ್ರು. ಆ ನಿರ್ಧಾರವೇ ಹೆಚ್ಚು ಸಂಬಳದ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸವನ್ನ ಬಿಡುವುದು. ಅಂತಹ ನಿರ್ಧಾರದಂತೆ ಅವರು ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಭಾರತಕ್ಕೆ ಬಂದು ಬಿಟ್ಟರು, ಕರ್ನಾಟಕಕ್ಕೆ ಬಂದು ಬಿಟ್ಟರು. ಭಾರತಕ್ಕೆ ಮರಳಿದ, ಕರ್ನಾಟಕಕ್ಕೆ ಮರಳಿದ ಆ ಸಾಫ್ಟ್ವೇರ್ ಇಂಜಿನಿಯರ್ ಹೆಚ್ಚಿನ ಜ್ಞಾನವನ್ನ ಅರಸುತ್ತಾ ಹಿಮಾಲಯದಲ್ಲಿ ಹೆಜ್ಜೆಗಳನ್ನಾಕಿದ್ರು. ಹಿಮಾಲಯದಲ್ಲಿ ಜೀವನ ಸಾಗಿಸಲು ನಿಂತ ಆ ಇಂಜಿನಿಯರ್ ನಾನಾ ಸಾಧುಗಳನ್ನ ಭೇಟಿಯಾದ್ರು, ಪವಾಡ ಪುರುಷರನ್ನ ಭೇಟಿಯಾದ್ರು. ಅವರಿಂದ ಊಹೆಗೂ ನಿಲುಕದ ಪವಾಡಗಳನ್ನ ಕಾಣಲು ನಿಂತರು. ಹೆಚ್ಚು ಹೆಚ್ಚು ಜ್ಞಾನವನ್ನ ಸಂಪಾದಿಸಲು ನಿಂತರು. ನಾನಾ ವಿದ್ಯೆಗಳನ್ನ ಕಲಿಯಲು ನಿಂತರು. ಇವರ ಹೆಸರು ಭಾಗ್ಯಲಕ್ಷ್ಮಿ ಅಂತ. ಇವರ ಪತಿಯ ಹೆಸರು ನಲ್ಲಪ್ಪ ರೆಡ್ಡಿ ಅಂತ. ಈ ದಂಪತಿಗೆ ಇಬ್ಬರು ಮಕ್ಕಳು. ಬಹು ವರ್ಷಗಳ ಕನಸೆಂಬಂತೆ ಇವರು ಬೆಂಗಳೂರಿನಲ್ಲಿ ಮನೆಯೊಂದನ್ನು ಕಟ್ಟಿಸಿದ್ರು.
ಹೊಸ ಮನೆಯನ್ನ ಕಟ್ಟಿ ಗೃಹ ಪ್ರವೇಶವನ್ನ ಮಾಡಿ ನೆಮ್ಮದಿಯಾಗಿ ಜೀವನ ಸಾಗಿಸಲು ಮುಂದಾದ ಈ ಕುಟುಂಬಕ್ಕೆ ಊಹೆಗೂ ನಿಲುಕದ ವಿಚಿತ್ರಗಳು ಎದುರಾಗಲು ಆರಂಭಿಸಿದವು. ಗೃಹ ಪ್ರವೇಶ ಮಾಡಿದ ನಂತರ ಇವರಿಗೆ ಎದುರಾದ ವಿಚಿತ್ರಗಳಾದರೂ ಏನು ಅಂದ್ರೆ, ಪತಿಗೆ ಸುಮಾರು 10ಕ್ಕೂ ಹೆಚ್ಚು ಬಾರಿ ಅಪಘಾತವಾಗಿತ್ತು. ಆಕಸ್ಮಿಕವಾಗಿ ಯಾರೋ ಬಂದು ತಮ್ಮ ವಾಹನಗಳಿಗೆ ಗುದ್ದುವಂತಹ, ರಸ್ತೆ ಬದಿಯಲ್ಲಿ ವಾಹನವನ್ನ ನಿಲ್ಲಿಸಿಕೊಂಡಿದ್ದಾಗಲೂ ಬಂದು ಗುದ್ದುವಂತಹ ವಿಚಿತ್ರಗಳು ಎದುರಾಗಲು ನಿಂತವು. ಅಂತಹ ಅಪಘಾತದಲ್ಲಿ ಪತಿಯ ಕಾಲುಗಳು 2-3 ಬಾರಿ ತುಂಡರಿಸಿದಂತಹ, ಹಲವಾರು ಬಾರಿ ಆಪರೇಷನ್ಗಳು ಆದಂತಹ, ಸಾವು ಬದುಕಿನ ನಡುವೆ ಹೋರಾಟ ನಡೆಸುವಂತಹ ವಿಚಿತ್ರಗಳು ಮುಂದುವರಿದವು.
ಆರೋಗ್ಯ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾಯಿತ್ತು. ಅದು ಜಾಸ್ತಿ ನನಗೆ ಒಂದು 10 ಸಲ ಮೇಲೇ ಆಗಿರ್ಬೋದು ಅವ್ರಿಗೆ. ಆವಾಗವಾಗ ಸುಮ್ಮನೆ ಅವರೇ ಬಂದು ತೆಗೆಸ್ತಾ ಇರ್ತಾರೆ. ನಾವು ಸುಮ್ಮನೆ ಇದ್ರೂ ಅವರೇ ಬಂದು ಮಾಡಿಸ್ತಾ ಇರ್ತಾರೆ, ತೆಗೆಸ್ತಾ ಇರ್ತಾರೆ.
ಪತಿಗೆ ಆರೋಗ್ಯ ಕೆಡುವ, ವಿನಾಕಾರಣ ಆಕ್ಸಿಡೆಂಟ್ಗಳಾಗುವ, ಆಸ್ಪತ್ರೆ ಸೇರುವಂತಹ ವಿಚಿತ್ರಗಳು ಮುಂದುವರಿಯುವುದರ ಜೊತೆಗೆ ಮತ್ತೊಂದು ಭಯಾನಕತೆ ಎದುರಾಯಿತು. ಹಾಗೆ ಎದುರಾದ ಭಯಾನಕತೆಯೇ ಮನೆಗೆ ಬಾಡಿಗೆ ಬರುವ ಜನರಿಗೂ ಸಹ ಆಕ್ಸಿಡೆಂಟ್ಗಳಾಗಲು ನಿಂತಿದ್ದು, ಕೈಕಾಲುಗಳು ಮುರಿಯಲು ನಿಂತಿದ್ದು.
ಪಾಪ ಅವ್ರಿಗೂ ಹಿಂಗೆ ಆಕ್ಸಿಡೆಂಟ್ ಆಗೋಯ್ತು. ಪಾಪ ಅಣ್ಣ ತಮ್ಮಂದು ಇಬ್ರಿಗೂ ಭಾರಿ ಒಳ್ಳೆಯವರು. ಅವ್ರಿಗೆ ಆಕ್ಸಿಡೆಂಟ್ ಆಯಿತು, ಅವ್ರಿಗೂ ಭಾರಿ ನೋವು ತಿಂದುಬಿಟ್ರು. ಅವ್ರೂ ಖಾಲಿ ಮಾಡ್ಕೊಂಡು ಹೊರ್ಟೋದ್ರು. ನಮ್ಗೆ ಯಾಕೋ ಡೌಟ್ ಬಂತು, ಯಾಕೆ ಹಿಂಗಾಯಿತು, ಸೇಮ್ ನಂಬರ್ಗೆ ಆಗ್ದಂಗೆ ಅವ್ರಿಗೆ ಆಗ್ತಾಯಿತ್ತಲ್ಲ, ಯಾಕೆ ಹಿಂಗೆ? ಬಾಡಿಗೆಯವ್ರು ಬಂದರೆ ಯಾರೂ ಇರ್ತಾ ಇರಲಿಲ್ಲ.
ಇನ್ನು ಅಂಥ ಭಯಾನಕತೆಯ ಜೊತೆಗೆ ಪತ್ನಿ ಭಾಗ್ಯಲಕ್ಷ್ಮಿಯವರಿಗೆ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ದೇಹದ ತೂಕ ಅತಿಯಾಗಿ ಹೋಗಿದ್ದು, ಒಂದು ಹೆಜ್ಜೆ ಇಡಲು ಸಹ ಆಗದಂತಹ ಸ್ಥಿತಿಯಾಯಿತು. ದೇಹದಲ್ಲಿ ರಕ್ತವು ಕಡಿಮೆ ಆಗಿಬಿಟ್ಟಿತು. ತಲೆಯಲ್ಲಿನ ಕೂದಲೆಲ್ಲ ಉದುರಿ ಹೋದವು.
ನನ್ಗೆ ಹೇಳ್ಬೇಕಂತ ತಲೆ ಕೂದಲೇ ಇರಲಿಲ್ಲ. ಹೌದು, ಎಲ್ಲ ಉದುರೋಗಿತ್ತು. ಅದೇ ನನ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಆ ಮನೆಗೆ ಹೋದ್ಮೇಲೆ ಹಂಗಾಗಿತ್ತು, ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ.
ಹೊಸ ಮನೆಗೆ ಬಂದ ನಂತರ ಎದುರಾಗಲು ನಿಂತ ಭಯಾನಕತೆ ಮತ್ತಷ್ಟು ಹೆಚ್ಚಾಗಿ ಬಿಟ್ಟಿತು. ಪತಿ ನಲ್ಲಪ್ಪ ರೆಡ್ಡಿಯವರು ಅಂದು ಏಕಾಏಕಿ ಕುಸಿದು ಬಿಟ್ಟರು. ಅದಕ್ಕೆ ಕಾರಣ ಅತಿಯಾದ ಹೃದಯಾಘಾತ.
ಜರ್ಮನಿಯಲ್ಲಿನ ಸಾಫ್ಟ್ವೇರ್ ಕೆಲಸವನ್ನ ಬಿಟ್ಟು ಜ್ಞಾನವನ್ನ ಅರಸುತ್ತಾ ಹಿಮಾಲಯದಲ್ಲಿ ಹೆಜ್ಜೆಗಳನ್ನಾಕಿದ ಧ್ಯಾನದಲ್ಲಿ ನಿರತರಾದ ಆ ಸಾಫ್ಟ್ವೇರ್ ಇಂಜಿನಿಯರ್ಗೆ ದಿನಗಳು ಕಳೆದಂತೆ ಒಂದು ಅಚ್ಚರಿ ಎದುರಾಯಿತು. ಹಾಗೆ ಎದುರಾದ ಅಚ್ಚರಿಯೇ ಧ್ಯಾನದಲ್ಲಿ ಹೊಲವು ಕಾಣಿಸಿಕೊಳ್ಳಲು ಆರಂಭಿಸಿತು. ಆ ಗುಡಿಸಲು ಕಾಣಿಸಿಕೊಳ್ಳಲು ಆರಂಭಿಸಿತು. ಅಂದು ಮತ್ತೆ ಮತ್ತೆ ಕನಸಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಹೊಲ ಯಾವ ಕಾರಣಕ್ಕಾಗಿ ಕನಸಲ್ಲಿ ಕಾಣಿಸಿಕೊಳ್ಳುತ್ತಿದೆ, ಆ ಗುಡಿಸಲು ಏಕೆ ಕಾಣಿಸಿಕೊಳ್ಳುತ್ತಿದೆ ಎಂಬ ಪ್ರಶ್ನೆಗಳನ್ನ ಹಿಡಿದು ಧ್ಯಾನದಲ್ಲಿ ನಿರತರಾದಾಗ ಒಂದು ಅದ್ಭುತ ಎದುರಾಯಿತು. ಹಾಗೆ ಎದುರಾದ ಅದ್ಭುತವೇ ಆ ಹೊಲದಲ್ಲಿ ಶಕ್ತಿ ಮಾತೆ ಕಾಮಾಖ್ಯ ಮಾತೆಯು ಕಾಣಿಸಿಕೊಂಡಿತ್ತು. ಧ್ಯಾನದಲ್ಲಿ ಕಾಮಾಖ್ಯ ಮಾತೆಯು ಕಾಣಿಸಿಕೊಂಡ ನಂತರ ಮತ್ತೊಂದು ಅದ್ಭುತ ಶಕ್ತಿಯು ಕಾಣಿಸಿಕೊಳ್ಳಲು ಆರಂಭಿಸಿತು. ಹಾಗೆ ಕಾಣಿಸಿಕೊಂಡ ಅದ್ಭುತ ಶಕ್ತಿಯೇ ಶಿವಪರಮಾತ್ಮರ ದಿವ್ಯ ಸಾನ್ನಿಧ್ಯವು ಅಲ್ಲಿ ಕಾಣಿಸಿಕೊಂಡಿತು. ಅಂತಹ ಅದ್ಭುತ ಶಿವಶಕ್ತಿಯು ಹೊಲದಲ್ಲಿ ಕಾಣಿಸಿಕೊಂಡ ನಂತರ ಆ ಹೊಲವು ಯಾವ ದಿಕ್ಕಿನಲ್ಲಿ ಇದೆ ಎಂಬ ಮಾಹಿತಿಯು ತಲೆಗೆ ರವಾನೆಯಾದ ನಂತರ ಹಿಮಾಲಯದಿಂದ ಕರ್ನಾಟಕಕ್ಕೆ ಮರಳಿದ ಆ ಸಾಫ್ಟ್ವೇರ್ ಇಂಜಿನಿಯರ್ ಅದರ ಅನ್ವೇಷಣೆಗೆ ನಿಂತರು.
ಯಾತೆ ರುದ್ರ ಶಿವಾತನೋರಘೋರಾ ಪಾಪಕಾಸಿನೆ ತಯಾ ನಸ್ತನುವಾಸಂತಮಯಾ ಗಿರಿಶಂತಾಭಿಚಾಕಸೇ.
ಶಿವಶಕ್ತಿಯ ನಾಮಸ್ಮರಣೆಯೊಂದಿಗೆ ಆ ಒಂದು ಹೊಲದ ಅನ್ವೇಷಣೆಗೆ ನಿಂತ ನಂತರ ಒಂದು ಅಚ್ಚರಿ ಎದುರಾಯಿತು. ಹಾಗೆ ಎದುರಾದ ಅಚ್ಚರಿಯೇ ಧ್ಯಾನದಲ್ಲಿ ಸಿಕ್ಕಂತಹ ಸೂಚನೆಯಂತೆ ಆ ಹೊಲ ಪತ್ತೆಯಾಗಿತ್ತು. ಆ ಹೊಲದಲ್ಲಿ ಕಾಮಾಖ್ಯ ಮಾತೆಯ ಶಕ್ತಿಯು ಅಡಕವಾಗಿರುವ ಒಂದು ಬಂಡೆ ಕಾಣಿಸಿಕೊಂಡಿತ್ತು. ಹಾಗೆ ಕಾಣಿಸಿಕೊಂಡ ಬಂಡೆಯಾದರೂ ಯಾವುದು ಅಂದರೆ ಇದೇ ಆ ವಿಸ್ಮಯಕಾರಿ ಬಂಡೆ. ಶಕ್ತಿಮಾತೆ ಕಾಮಾಖ್ಯ ಮಾತೆಯ ಶಕ್ತಿಯು ಅಡಕವಾಗಿರುವ ಬಂಡೆಯು ಕಾಣಿಸಿಕೊಂಡ ನಂತರ ಬಂಡೆಯ ಮೇಲೆ ಒಂದು ಚಕಿತ ಕಾಣಿಸಿಕೊಂಡಿತು. ಆ ಚಕಿತವೇ ಎಷ್ಟೇ ಖಾಲಿ ಮಾಡಿದರೂ ಸಹ ಮತ್ತೆ ಮತ್ತೆ ಉಕ್ಕುವ ಈ ವಿಸ್ಮಯಕಾರಿ ಜಲ. ಹೊಲವನ್ನ ನೋಡಿ, ಹೊಲದಲ್ಲಿನ ಬಂಡೆಯನ್ನ ನೋಡಿ, ಬಂಡೆಯ ಮೇಲಿನ ವಿಸ್ಮಯಕಾರಿ ಜಲವನ್ನ ನೋಡಿ ಬಹಳಷ್ಟು ಖುಷಿಗೊಂಡ ಆ ಸಾಫ್ಟ್ವೇರ್ ಇಂಜಿನಿಯರ್ ಅವರು ತಾವು ದುಡಿದು ಕೂಡಿಟ್ಟಿದ್ದ ಹಣದಿಂದ ಜಮೀನನ್ನ ಕೊಂಡರು. ತಾಯಿ ಕಾಮಾಖ್ಯೆಯನ್ನ, ಶಿವಪರಮಾತ್ಮರನ್ನ ಆರಾಧಿಸಲು ನಿಂತರು. ಕನಸಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ಗುಡಿಸಲನ್ನ ಕಟ್ಟಿಕೊಂಡು ಅದರಲ್ಲಿ ಧ್ಯಾನವನ್ನ ಮಾಡಲು ನಿಂತರು. ಅಚ್ಚರಿಗಳನ್ನ ಕಾಣಲು ನಿಂತರು.
ಹೊಲದಲ್ಲಿ ಗುಡಿಸಲನ್ನ ಕಟ್ಟಿಕೊಂಡು ಧ್ಯಾನದಲ್ಲಿ ನಿರತರಾದ ಆ ಸಾಫ್ಟ್ವೇರ್ ಇಂಜಿನಿಯರ್ ರವರಿಗೆ ಹೊಲದಲ್ಲಿನ ಮತ್ತಷ್ಟು ರಹಸ್ಯಗಳು ಬಯಲಾದವು. ಮನೆಯನ್ನ ಕಟ್ಟಿ ಗೃಹ ಪ್ರವೇಶ ಮಾಡಿದ ನಂತರ ಪತಿಗೆ 10ಕ್ಕೂ ಹೆಚ್ಚು ಬಾರಿ ಅಪಘಾತಗಳಾದವು. ಕಾಲುಗಳು ಮುರಿದವು, ಆಪರೇಷನ್ಗಳಾದವು. ಭಾಗ್ಯಲಕ್ಷ್ಮಿಯವರಿಗೆ ವಿಚಿತ್ರ ಸಮಸ್ಯೆಗಳು ಎದುರಾದವು. ತಲೆಯಲ್ಲಿನ ಕೂದಲುಗಳು ಉದುರಿದವು. ಈ ನಡುವೆ ಪತಿಗೆ ಅತಿಯಾದ ಹೃದಯಾಘಾತವಾಯಿತು. ಹೃದಯಾಘಾತವಾದ ಕೂಡಲೇ ಆಸ್ಪತ್ರೆಗೆ ಎತ್ತಿಕೊಂಡು ಹೋಗಿ ಪತಿಗೆ ಚಿಕಿತ್ಸೆ ಕೊಡಿಸಲಾಯಿತು. ಪತಿ ಬದುಕುಳಿದರು. ಈ ನಡುವೆ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಮನೆಯ ಮೇಲೆ, ಮನೆಯ ಬಳಿ ಮಾಯಾ ಮಾಟದ ವಸ್ತುಗಳು ಮತ್ತೆ ಮತ್ತೆ ಕಾಣಿಸಿಕೊಳ್ಳಲು ಆರಂಭಿಸಿದ್ದು. ಅಂತಹ ಮಾಯಾ ಮಾಟದ ವಸ್ತುಗಳು ಮನೆಯ ಮುಂದೆ ಕಾಣಿಸಿಕೊಂಡ ನಂತರ ಮತ್ತಷ್ಟು ವಿಚಿತ್ರಗಳು ಎದುರಾಗಲು ನಿಂತವ. ಪತಿ ಪತ್ನಿ ಒಂದು ನಿರ್ಧಾರ ಮಾಡಿದ್ರು. ಆ ನಿರ್ಧಾರವೇ ಹೊಸದಾಗಿ ಕಟ್ಟಿಸಿದ ಮನೆಯನ್ನ ಮಾರಿಬಿಡುವುದು. ಅಂತೆಯೇ ಮನೆಯನ್ನ ಮಾರಿ ಒಂದು ಬಾಡಿಗೆ ಮನೆಯಲ್ಲಿ ಜೀವನ ಸಾಗಿಸಲು ನಿಂತ ಇವರನ್ನ ಮತ್ತಲವು ವಿಚಿತ್ರಗಳು ಆವರಿಸಿದವು. ನೆಮ್ಮದಿಯೇ ಇಲ್ಲದಂತಾಗಿ ಬಿಟ್ಟಿತು. ಅಪಘಾತದ ವಿಚಿತ್ರವ ಮತ್ತೆ ಮುಂದುವರಿಯಿತು. ಸಾವಿನ ಭಯದೊಂದಿಗೆ ಜೀವನ ಸಾಗಿಸುವಂತಾಯಿತು. ಅಂತಹ ಸ್ಥಿತಿಯಲ್ಲಿ ಓರ್ವರಿಂದ ಒಂದು ಸಂಗತಿ ತಿಳಿಯಿತು. ಆ ಸಂಗತಿಯೇ ಆ ಸಾಫ್ಟ್ವೇರ್ ಇಂಜಿನಿಯರ್ ರವರ ಈ ಗುಡಿಸಲು. ಓರ್ವರು ನೀಡಿದ ಸಲಹೆಯಂತೆ ಈ ಗುಡಿಸಲಿಗೆ ಬಂದ ಭಾಗ್ಯಲಕ್ಷ್ಮಿಯವರು ಹಾಗೂ ಅವರ ಪತಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರು. ಕೂಡಲೇ ಧ್ಯಾನದಲ್ಲಿ ನಿರತರಾದ ಆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಸಮಸ್ಯೆಗೆ ಮೂಲ ಕಾರಣವು ತಿಳಿದುಬಿಟ್ಟಿತ್ತು. ಅಂತಹ ಕಾರಣವಾದರೂ ಏನು ಅಂದರೆ, ಆ ಒಂದು ಕುಟುಂಬವು ಇವರ ಮೇಲೆ ಪ್ರಯೋಗಿಸಿದ ಕ್ಷುದ್ರ ಶಕ್ತಿ ಪ್ರಯೋಗ. ಸಮಸ್ಯೆಗಳನ್ನು ಆಲಿಸಿದ ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಸಲಹೆಯನ್ನ ನೀಡಿದ್ರು. ಆ ಸಲಹೆಯೇ ಹೊಲದಲ್ಲಿ ನೆಲೆಯಾಗಿರುವ ಕಾಮಾಖ್ಯ ತಾಯಿಯನ್ನ, ಶಿವಪರಮಾತ್ಮರನ್ನ ಸಮಸ್ಯೆಗಳನ್ನ ನೀಗಿರೆಂದು ಕೇಳಿಕೊಳ್ಳುವುದು, ಬಂಡೆಯ ಮೇಲಿನ ವಿಸ್ಮಯಕಾರಿ ಜಲವನ್ನ ತೀರ್ಥದಂತೆ ಸೇವಿಸುವುದು, ಆ ತೀರ್ಥವನ್ನ ನೀರಿಗೆ ಹಾಕಿ ಸ್ನಾನವನ್ನ ಮಾಡಿಕೊಳ್ಳುವುದು.
ಅಂತಹ ಸಲಹೆಯನ್ನ ಈ ದಂಪತಿ ಪಾಲಿಸಿದ ನಂತರ ಇದೀಗ ಅವರಿಗೆ ಒಂದು ವಿಚಿತ್ರ ಎದುರಾಗಿದೆ. ಹಾಗೆ ಎದುರಾಗಿರುವ ಅಚ್ಚರಿಯೇ ಎದುರಾಗುತ್ತಿದ್ದ ವಿಚಿತ್ರ ರೀತಿಯ ಅಪಘಾತಗಳು, ವಿಚಿತ್ರ ರೀತಿಯ ಸಮಸ್ಯೆಗಳು ನಿಂತು ಬಿಟ್ಟಿದ್ದು, ಇವರ ಇಬ್ಬರು ಮಕ್ಕಳಿಗೆ ಕೆಲಸ ಸಿಕ್ಕಿರುವುದು, ಇವರು ಇದೀಗ ಹೊಸ ಮನೆಯನ್ನ ಕಟ್ಟಲು ತಯಾರಿ ನಡೆಸುತ್ತಿರುವುದು.
ಹಾಂ, ಚೆನ್ನಾಗಿದೆ ಸರ್ ಇವಾಗ. ಇಲ್ಲ ಇಲ್ಲ, ಇವಾಗೇನು ಆಗ್ತಾ ಇಲ್ಲ. ನಮ್ಗೆ ಪೂಜೆ ಮಾಡ್ಸೋಕೆ ಹೇಳಿದ್ರು, ಪೂಜೆ ಮಾಡಿಸಿದ್ವಿ, ಇವಾಗ ಚೆನ್ನಾಗಿದೆ.
ಇನ್ನು ಪತ್ನಿ ಭಾಗ್ಯಲಕ್ಷ್ಮಿಯವರಿಗೆ ಊಹೆಗೂ ನಿಲುಕದ ಒಂದು ಅಚ್ಚರಿ ಎದುರಾಗಿದೆಯಂತೆ. ಆ ಅಚ್ಚರಿಯೇ ತಾಯಿ ಕಾಮಾಖ್ಯೆಯನ್ನ ನೆನೆದು ಬಂಡೆಯ ಮೇಲಿನ ನೀರನ್ನ ಸೇವಿಸಲು ನಿಂತ ನಂತರ ತೂಕ ಇಳಿದಿರುವುದು, ಉದುರಿ ಹೋಗಿದ್ದ ಕೂದಲು ಮತ್ತೆ ಬಂದಿರುವುದು, ಇದೀಗ ಆಯಾಸವಿಲ್ಲದೆ ಓಡಾಡುತ್ತಿರುವುದು.
ಎಲ್ಲ ಉದುರೋಗಿತ್ತು, ಅದೇ ನನ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಆ ಮನೆಗೆ ಹೋದ್ಮೇಲೆ ಹಂಗಾಗಿತ್ತು. ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ ಈ ನೀರೇ ತಗೊಂಡೋಗಿ ಗುರೂಜಿಯವ್ರು ಹೇಳಿದರು, ಈ ನೀರೇ ಕುಡೀರಿ ಅಂತ. ನಾವು ಕುಡಿದ್ವಿ, ಕುಡ್ದು ಸ್ನಾನ ಮಾಡಿದ್ವಿ, ಕೂದಲು ಚೆನ್ನಾಗಿ ಬೆಳೆದೈತೆ.
ಬಂಡೆಯಲ್ಲಿ ಕಾಮಾಖ್ಯ ಮಾತೆಯು ನೆಲೆಯಾಗಿದ್ದಾಳೆಂಬ, ಇದು ಶಿವಶಕ್ತಿಯ ತಾಣವೆಂಬ ಸಂದೇಶಕ್ಕೆ ತಕ್ಕಂತೆ ಇಲ್ಲಿ ಊಹೆಗೂ ನಿಲುಕದ ಅಚ್ಚರಿಗಳು ಎದುರಾಗುತ್ತಿವೆ, ಅದ್ಭುತಗಳು ಎದುರಾಗುತ್ತಿವೆ. ಸಲೀಂ ಬಾಬೂರವರು ಹೇಳುವ ಪ್ರಕಾರ ಹೊಲದಲ್ಲಿ ಸ್ಥಾಪನೆ ಮಾಡುವ ಕಾರಣ ಒಂದು ತ್ರಿಶೂಲವನ್ನ ಮಾಡಿಕೊಡಿರೆಂದು ಆರ್ಡರ್ ಇವರಿಗೆ ಬಂತಂತೆ. ಆದರೆ ಕೆಲಸಗಳು ಹೆಚ್ಚಾಗಿದ್ದ ಕಾರಣ ಅದನ್ನು ನಿರಾಕರಿಸಿದರಂತೆ. ಅಂದು ರಾತ್ರಿ ಇವರಿಗೆ ಒಂದು ವಿಚಿತ್ರ ಎದುರಾಯಿತಂತೆ. ಆ ವಿಚಿತ್ರವೇ ಕನಸಿನಲ್ಲಿ ಬಂಡೆಯ ಮೇಲೆ ಓರ್ವ ಮಾತೆ ಕಾಣಿಸಿಕೊಂಡಿದ್ದು. ಬಂಡೆಯ ಮೇಲೆ ಓರ್ವ ಮಾತೆಯು ಕಾಣಿಸಿಕೊಂಡ ನಂತರ ಆ ಮಾತೆ ಇವರ ಮನೆಗೆ ಬಂದರಂತೆ. ಇವರನ್ನ ಎಚ್ಚರಿಸಿದರಂತೆ. ಕೆನ್ನೆಗೆ ಹೊಡೆದಂತಹ ಅನುಭವ, ತ್ರಿಶೂಲವನ್ನ ಕ್ಷೇತ್ರಕ್ಕೆ ತಲುಪಿಸಿರೆಂಬ ಆಗ್ರಹ. ಕನಸಲ್ಲಿ ಸಲೀಂ ಬಾಬೂರವರಿಗೆ ಅಂತಹ ಸೂಚನೆಯು ಸಿಕ್ಕ ನಂತರ ಬಾಬೂರವರು ತ್ರಿಶೂಲವನ್ನ ಮಾಡಿ ಕ್ಷೇತ್ರಕ್ಕೆ ತಲುಪಿಸಿದ್ರು. ಜರ್ಮನಿಯಲ್ಲಿ ಕೆಲಸ ಮಾಡುತ್ತಿದ್ದ ಆ ಸಾಫ್ಟ್ವೇರ್ ಇಂಜಿನಿಯರ್ ರವರಿಗೆ ಕನಸಲ್ಲಿ ಹೊಲವು ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ, ಗುಡಿಸಲು ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ ಒಂದು ಭಯಾನಕತೆ ಎದುರಾಯಿತು. ಹಾಗೆ ಎದುರಾದ ಭಯಾನಕತೆಯೇ ಸಾಫ್ಟ್ವೇರ್ ಇಂಜಿನಿಯರ್ ರವರ ಸಾವು.
ಆ ಸಾಫ್ಟ್ವೇರ್ ಎಂಜಿನಿಯರ್ ಅವರು ಸಾವನ್ನಪ್ಪಿದ್ದು ಹೇಗೆ? ಆ ನಂತರ ಎದುರಾದಂತಹ ಚಕಿತವೇನು? ಆ ಸಾಫ್ಟ್ವೇರ್ ಎಂಜಿನಿಯರ್ ಅವರು ಸಾವನ್ನಪ್ಪಿದಾಗ ಆಗಿದ್ದೇನು? ಆ ನಂತರ ಎದುರಾದ ಚಕಿತಗಳೇನು?
ಜರ್ಮನಿಯಲ್ಲಿ ಕೆಲಸ ಮಾಡುತ್ತಿದ್ದ ಆ ಸಾಫ್ಟ್ವೇರ್ ಇಂಜಿನಿಯರ್ ರವರಿಗೆ ಕನಸಲ್ಲಿ ಹೊಲ ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ, ಗುಡಿಸಲು ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ ಒಂದು ಭಯಾನಕತೆ ಎದುರಾಯಿತು. ಹಾಗೆ ಎದುರಾದ ಭಯಾನಕತೆಯೇ ಸಾಫ್ಟ್ವೇರ್ ಇಂಜಿನಿಯರ್ ರವರ ಸಾವು. ಕರ್ನಾಟಕದ ಆ ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಕಾರ್ಯನಿಮಿತ್ತ ಮೈಸೂರಿಗೆ ಹೋಗಿದ್ದರು. ಕಾರು ಚಲಿಸಿಕೊಂಡು ಮೈಸೂರಿಗೆ ಹೋಗಿದ್ದ ಅವರು ಮರಳಿ ಊರಿಗೆ ವಾಪಸ್ ಬರುತ್ತಿರಬೇಕಾದ್ರೆ ಮೈಸೂರು ರಸ್ತೆಯಲ್ಲಿ ಒಂದು ಭಯಾನಕತೆ ಎದುರಾಯಿತು. ಆ ಭಯಾನಕತೆಯೇ ಕಾರು ಚಲಿಸುತ್ತಿರಬೇಕಾದ್ರೆ ತಲೆ ಸುತ್ತಿದಂತಾಗಿದ್ದು, ರಸ್ತೆ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಇವರ ಕಾರು ರಭಸವಾಗಿ ಡಿಕ್ಕಿ ಹೊಡೆದದ್ದು.
ಅದು ನಮಗೆ ಮೈಸೂರು ಹೈವೇಯಲ್ಲಿ ಆಕ್ಸಿಡೆಂಟ್ ಆಗೋಯಿತು. ಅದೇನಾಗುತ್ತೆ, ಆಕ್ಸಿಡೆಂಟ್ ಆದಾಗ ನಾನು ಆಲ್ಮೋಸ್ಟು ಒಂದು 7 to 8 days ಕಂಪ್ಲೀಟಾಗಿ ಮೆಡಿಕಲ್ ರೆಸ್ಪಾನ್ಸ್ ಇರದೇ ಮಲಗಿದ್ದೆ.
ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಸಾಫ್ಟ್ವೇರ್ ಇಂಜಿನಿಯರ್ ಏಳಲಿಲ್ಲ. ವೈದ್ಯರು ಉಳಿಯೋದಿಲ್ಲ ಅಂತ ಹೇಳಿಬಿಟ್ಟರು. ಅಳವಡಿಸಲಾಗಿದ್ದ ಕೃತಕ ಆಕ್ಸಿಜನ್ ತೆಗೆದ್ರೆ ಉಸಿರು ನಿಂತು ಹೋಗುತ್ತಿತ್ತು. ದೇಹವನ್ನ ಮನೆಗೆ ಎತ್ತಿಕೊಂಡು ಹೋಗಿರೆಂದು ಹೇಳಲು ವೈದ್ಯರು ನಿರ್ಧರಿಸಿದ್ರು.
ಅವ್ರು ಅರ್ಥ ಮಾಡ್ಕೊಂಬಿಟ್ರು ಆವಾಗಲೇ, is something different, let us not play with him. Doctor ಹೇಳ್ಬಿಟ್ರು, ಇನ್ನೇನು ಉಳಿಯೋದೇ ಕಷ್ಟ ಇದೆ, ಇವನು ತಗೊಂಡು ಹೋಗ್ರಿ ಅಂತ ಹೇಳಿದರು.
9ನೇ ದಿನ ದೇಹವನ್ನ ಎತ್ತಿಕೊಂಡು ಹೋಗಿರೆಂದು ಹೇಳಲು ನಿರ್ಧರಿಸಿದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ 9ನೇ ದಿನ ನಾನಿದ್ದೇನೆ, ನೀನು ಏಳೆಂಬ ಧ್ವನಿಯು ಕೇಳಿಸಿದ್ದು. ಕೂಡಲೇ ನಾನು ಎದ್ದು ಬಿಟ್ಟಿದ್ದು, ಸತ್ತು ಬದುಕಿದ್ದು.
ಚತುರ್ದಶಿ ಒಂದು ಶಕ್ತಿ ಪ್ರವೇಶ, ಗುರುವಿನ ಪ್ರವೇಶ, ನಾನು ಇದ್ದೀನಿ ಎದ್ದೇಳೋ ಅಂತ. ಅವಾಗ ನನಗೊಂದು ವಾಣಿ, ಅದು ವಾಣಿ ಆದ ನಂತರನೇ ಬೆಳಗಿನ ಜಾವ ಯಥಾಸ್ಥಿತಿ ಎದ್ದು ಕೂತ್ಕೊಂಡ್ಬಿಟ್ಟೆ.
ಅಂತಹ ಘಟನೆ ಜೀವನವನ್ನೇ ಬದಲಾಯಿಸಿಬಿಟ್ಟಿತು. ಕನಸಲ್ಲಿ ಆ ಹೊಲ, ಆ ಗುಡಿಸಲು ಕಾಣಿಸಲು ಆರಂಭಿಸಿತು. ಮನಸ್ಸು ಆಧ್ಯಾತ್ಮದತ್ತ ವಾಲಿತು. ಲಕ್ಷ ಲಕ್ಷ ಸಂಬಳದ ಸಾಫ್ಟ್ವೇರ್ ಕೆಲಸವನ್ನ ಬಿಟ್ಟು ಹಿಮಾಲಯವನ್ನ ಸುತ್ತಿತ್ತು. ಕೊನೆಗೂ ಮಾತೆಯ ಇಚ್ಛೆಯಂತೆ ಇಲ್ಲಿಗೆ ಬಂದು ತಲುಪಿದ್ದು. ಇಲ್ಲಿ ನೆಲೆಯಾಗಿರುವ ಕಾಮಾಖ್ಯ ಮಾತೆಯಿಂದ, ಇಲ್ಲಿನ ಶಿವಶಕ್ತಿಯಿಂದ, ಅವರ ಅಧೀನದಲ್ಲಿ ಕೆಲಸ ಮಾಡುತ್ತಿರುವ ರಾಹುಕೇತುಗಳಿಂದ, ಭೂತರಾಜನ ಕೃಪೆಯಿಂದ ಊಹೆಗೂ ಮೀರಿದ ಅಚ್ಚರಿಗಳು ಎದುರಾಗುತ್ತಿವೆ. ಈ ಮಹಿಳೆಯ ಮಗನಿಗೆ ಒಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವೇ ರಕ್ತದ ಕ್ಯಾನ್ಸರ್ ಸಮಸ್ಯೆ ಆವರಿಸಿತು.
ನಮ್ಮ ಮಗನಿಗೆ ತುಂಬ ಹುಷಾರಿಲ್ಲದೆ ಲುಕೀಮಿಯಾ ಆಗಿತ್ತು. ಲುಕೀಮಿಯಾ ಅಂದರೆ ಗೊತ್ತಲ್ಲ, ಕ್ಯಾನ್ಸರು. ನಾವು ಆಕಾಶನೇ ಕೆಳಗೆ ಬಿದ್ದಂಗೆ ಅನ್ನಿಸ್ಬಿಟ್ಟು ಒಬ್ಬನೇ ಮಗ ಇರೋದು, ಬೇಜಾರಾಗ್ಬಿಟ್ಟಿತ್ತು.
ಗುರುಶಕ್ತಿಯಿಂದ, ಶಿವಶಕ್ತಿಯಿಂದ, ಕಾಮಾಖ್ಯ ಮಾತೆಯಿಂದ ಜೀವನವೇ ಬದಲಾಗಿ ಹೋದಂತಹ, ಜರ್ಮನಿಯಲ್ಲಿನ ಸಾಫ್ಟ್ವೇರ್ ಕೆಲಸವನ್ನು ಬಿಟ್ಟಂತಹ, ಜೀವನದಲ್ಲಿ ಅಚ್ಚರಿಗಳನ್ನ ಅದ್ಭುತಗಳನ್ನ ಕಂಡಂತಹ ಆ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಯಾರು ಅಂದ್ರೆ ಕಿರಣ್ ಕುಮಾರ್. ಈ ಫೋಟೋಗಳು ಕಿರಣ್ ಕುಮಾರ್ ರವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಗ ತೆಗೆದಂತಹ ಫೋಟೋಗಳು. ಈಗ ಇವರು ಇರೋದಾದ್ರೂ ಹೇಗೆ ಅಂದ್ರೆ ಹೀಗೆ. ತಾತನವರಿಂದ ಜ್ಯೋತಿಷ್ಯ ಶಾಸ್ತ್ರದ ಅರಿವು ಚಿಕ್ಕಂದಿನಿಂದ ಇತ್ತು. ಆದರೆ ಆ ಶಾಸ್ತ್ರಕ್ಕಿಂತ ದೈವ ಕೃಪೆ ಬಹು ದೊಡ್ಡದೆಂಬುದು ನಾನಾ ವಿಧಾನಗಳಲ್ಲಿ ತಿಳಿಯುತ್ತಾ ಹೋಯಿತು. ಸಾಫ್ಟ್ವೇರ್ ಕೆಲಸ ಬಿಟ್ಟು ಕೊನೆಗೆ ಇಲ್ಲಿಗೆ ಬಂದು ಸೇವೆಗೆ ನಿಲ್ಲುವಂತಾಯಿತು. ಇನ್ನು ಕಾಮಾಖ್ಯ ಮಾತೆಯ ಈ ಶಕ್ತಿ ತಾಣ ಇರೋದೆಲ್ಲಿ ಅನ್ನುವ ಪ್ರಶ್ನೆಗಳಿಗೆ ಉತ್ತರ, ಈ ಗುರು ಪರಂಪರೆಯ ಶಕ್ತಿ ತಾಣ ಇರೋದು ದೊಡ್ಡಬಳ್ಳಾಪುರದಿಂದ ತುಮಕೂರಿಗೆ ಹೋಗುವ ರಸ್ತೆಯನ್ನ 5 ಕಿಲೋಮೀಟರ್ ಕ್ರಮಿಸಿದ್ರೆ ನಮಗೆ ಸಿಗುತ್ತೆ ಮೇಷ್ಟ್ರುಮನೆ ಕ್ರಾಸ್. ಮೇಷ್ಟ್ರುಮನೆ ಕ್ರಾಸ್ನಿಂದ ಸಾಸಲು ರಸ್ತೆಯಲ್ಲಿ ಸುಮಾರು 11 ಕಿಲೋಮೀಟರ್ಗಳನ್ನು ಕ್ರಮಿಸಿದ್ರೆ ನಮಗೆ ಸಿಗುತ್ತೆ ತಿಪ್ಪೂರು ಗ್ರಾಮ. ತಿಪ್ಪೂರು ಗ್ರಾಮದಿಂದ 3 ಕಿಲೋಮೀಟರ್ಗಳನ್ನು ಕ್ರಮಿಸಿದ್ರೆ ಜಾಲಿಗೆರೆ ಕ್ರಾಸ್ ಬಳಿ ನಮಗೆ ಸಿಗುತ್ತೆ ತತ್ವಮಸಿ ಗುರು ಪರಂಪರಾ ಆಶ್ರಮ, ಕಾಮಾಖ್ಯ ಮಾತೆಯ ಮಹಾತಾಣ, ರಾಹುಕೇತುಗಳ ವಿಸ್ಮಯಕಾರಿ ತಾಣ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವ ದೊಡ್ಡಬಳ್ಳಾಪುರದಿಂದ 17 ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿರುವ ತಿಪ್ಪೂರು ಗ್ರಾಮದ ಬಳಿಯಲ್ಲಿರುವ ತತ್ವಮಸಿ ಗುರು ಪರಂಪರಾ ಆಶ್ರಮವು ಕಾಮಾಖ್ಯ ಮಾತೆಯ ಚಮತ್ಕಾರಿ ತಾಣವಾಗಿದೆ. ಇಂತಹ ಮಾತುಗಳಿಗೆ ಒಳಿತನ್ನ ಕಂಡಿರುವ ಸಹಸ್ರಾರು ಜನರೇ ಜೀವಂತ ಸಾಕ್ಷಿ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.